ಏನಪ್ಪ, ವರಲ varamahalakshmi ಹಬ್ಬಕ್ಕೆ ಬಂದಿದ್ದೀನಿ, ಪೂಜೆ ಮಾಡ್ಕೊಂಡು ಹೋಯ್ತೀನಿ.
varamahalakshmi ಹಬ್ಬಕ್ಕೆ ಬಂದಿರೋದು ನಮ್ಮವ್ವ. ಹ್ಞೂ ಹ್ಞೂ ಅಷ್ಟೇ.
ಇದು ಹಿಂಗೆ ಹಿಂಗ್ ಮುಚ್ಚುತ್ತಾಳೆ ಇಡ್ತಾಳೆ.
ಹಾಂ
ಹಾಸಿಗೆ ಮೇಲೆ ಬೆಡ್ಶೀಟ್ ಹಿಂಗ್ ಇಟ್ಟಿದ್ದನ್ನೇ ಸರಿಸ್ತಾಳೆ ನೂರ್ ಸಲ.
ಹ್ಞೂ ಹ್ಞೂ ಅಷ್ಟೇ.
ಅಷ್ಟೇ ಅವಳ ಕೆಲ್ಸ. ಅದು ಒಂದ್ ಕೆಲ್ಸ ಹೋಯ್ದ್ಬಿಟ್ಟು ಅಯ್ಯೋ ನನ್ ಬಂಗಾರ ಎಷ್ಟು ಕೆಲಸ ಮಾಡ್ತೈತೆ ನನ್ ಬಂಗಾರ ಅಂತ ಅನ್ಕೊಂಡ್ ಹಾಸಿಗೆ ಮೇಲೆ ಮನಗೋಳು ಇವಾಗ ಅದು ಹೊರಗಡೆ ಬಂದು
ಮಾಡಿದೆ. ಹಾಂ, ಇದು ಆನ್ಲೈನ್ ಅಲ್ಲಿ ತರ್ಸ್ಕೊಂಡಿದ್ದು. ಇದು ಬ್ಯಾಕ್ ಡ್ರಾಪ್ಗೆ ಬೇಕು ಅಂದ್ಬಿಟ್ಟು. ಇದಕ್ಕಿನ್ನೂ ಬೇರೆ ಬೇರೆ ತರ ಡೆಕೋರೇಷನ್ ಮಾಡೋದೈತೆ. ಇದ್ರದೇನಾ? ಇಲ್ಲ, ಹ್ಮ್ ಕಟ್ ಮಾಡಂಗಿಲ್ಲ ತಾನೇ? ಚೆನ್ನಾಗೈತೆ ಇದು, colour colour blouse piece. Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು vlog ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆಯಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಆಫೀಸ್ ಮುಗಿಸ್ಕೊಂಡು ನಾನು ಕೂಡ ಮನೆಗೆ ಬಂದೆ. ಅಂದರೆ ಬೇಗನೆ ಮನೆಗೆ ಬಂದಿದ್ದೀನಿ. ಇವಾಗ varamahalakshmi ಹಬ್ಬಕ್ಕೆ ಪ್ರಿಪ್ರೇಷನ್ ನಡೀತಿದೆ. ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದಾರೆ, ಓಕೆನಾ? ಆ್ಯಂಡ್ ಇಲ್ಲೆಲ್ಲ ನೋಡಿ, ಇಲ್ಲಿ ಇದೆಲ್ಲ ಹಾಕಿ ಆಲ್ರೆಡಿ ಆರ ಹಾರ ಎಲ್ಲ ಹಾಕಿದ್ದಾರೆ ಬಾಗ್ಲಿಗೆ ತೋರಣ. ನಮ್ಮಮ್ಮ ಮನೆ ಕ್ಲೀನ್ ಮಾಡ್ತವ್ರೆ, ಅಂದರೆ ಮನೆ ಒರೆಸ್ತವ್ರೆ. ಇವಾಗ ಬೆಳಗಿಂದ ಒರ್ಸೋದೇ ಆಗಿರುತ್ತೇನೋ. ಇದೆಲ್ಲ ಆಲ್ರೆಡಿ ಜರ್ಗಿಸ್ಬಿಟ್ಟಿಟ್ಟಿದ್ದಾರೆ ಒಳಗಡೆ. ಆಮೇಲೆ ತೋರಿಸ್ತೀನಿ. ಅಮ್ಮ ಜಾಗ ಬಿಡಮ್ಮ, ಬಿಡಿ. ಇಲ್ಲಿ ಇಲ್ಲೊಂದು ಸ್ವಲ್ಪ ಇಲ್ಲೆಲ್ಲ ಎತ್ತಿಕೋರೆ.
ಅವಳು ಅವ್ರ ಅಮ್ಮನ್ಗೆ ಹಾಕತ್ತೆ ಕತ್ತಿಗೆ, ಕಿವಿಗೆ, ಕತ್ತಿಗೆ ಎರಡೆರಡು ಹಾರ ಹಾಕ್ಬಿಟ್ಟು ನಿಲ್ಸೋದು.
ಮಿಷಿನ್ ಎಲ್ಲ ಇಲ್ಲಿ ಹೊರ್ಗಡೆ, ಚೇರು ಗೀರೆಲ್ಲ ಇಲ್ಲಿ ಹಾಕಿಟ್ಟವ್ರೆ. ಹಲೋ ಗಂಗೆ, ನಮ್ಮವ್ವ ಬಂದರೆ ಗೈಸ್.
ಸಂಘ ಮಾತಾಡ್ತೀರ? ಹ್ಞೂ. ಏನಪ್ಪ, ವರಲ varamahalakshmi ಹಬ್ಬಕ್ಕೆ ಬಂದಿದ್ದೀನಿ, ಪೂಜೆ ಮಾಡ್ಕೊಂಡು ಹೋಯ್ತೀನಿ.
varamahalakshmi ಹಬ್ಬಕ್ಕೆ ಬಂದಿರೋದು ನಮ್ಮವ್ವ. ಹ್ಞೂ ಹ್ಞೂ ಅಷ್ಟೇ. ನಮ್ಮ ಅವ್ವನ್ ಕರ್ಕೊಂಡು ಬಂದವಳೆ.
ಹಾಂ.
ನಮ್ಮ ಇನ್ನೊಬ್ಳು ತಂಗಿ ಮೊದಲೇ ಮೊದಲೇ ಬಂದಿದ್ಲು. ಇವಾಗ ನಮ್ಮವ್ವ ನಿನ್ನೆ ನೆನ್ನೆನಾ ಹಾಂ ನಿನ್ನೆ ಬಂದಿದ್ದು ನಮ್ಮವ್ವ.
ಹ್ಞೂ, ನೆನ್ನೆ ನೆನ್ನೆ ಬಂದಿದ್ದೆ.
ಹ್ಞೂ ನೀನು ಮನೆ ಕ್ಲೀನ್ ಮಾಡ್ದ? ನಮ್ಮವ್ವ ಏನಿಲ್ಲ, ಆರಾಮಾಗಿ ರೆಸ್ಟ್ ಮಾಡೋದಷ್ಟೇ.
ರೆಸ್ಟ್ ಮಾಡಿ
ಹ್ಞೂ ಹ್ಞೂ ನಾನು ಬೆಳಗ್ಗೆಯಿಂದ ಎಲ್ಲಿ ಮಾಡಿದ್ದೀನಿ ಅಂತ ಹೇಳಿದೆ. ನಾನು ಬೆಳಗ್ಗೆಯಿಂದ ಎಲ್ಲ ಮಾಡಿಲ್ಲ. ಕಾಲು ಗೇಟಾಯ್ತಲ್ಲಿ ಹೊಡ್ಕೊಂಡೆ.
ಈಗ ಮಾಡ್ತೀನಿ.
ಹ್ಞೂ ಈಗ ಮಾಡಬೇಕು. ಈಗ ನಂದೇ ಎಲ್ಲ ಡೆಕೋರೇಷನು, ಡೆಕೋರೇಟ್ ಮಾಡೋದೆಲ್ಲ ನಾನೇನೆ ಇವಾಗ.
ಮನೆ ಸಿಗ್ತೈತೆ
ಅದಕ್ಕೆ ಆಫೀಸಿಂದ ಬೇಗ ಬಂದಿರೋದು. ಲೀವ್ ಕೊಡಲಿಲ್ಲ ಇವತ್ತು, ಥರ್ಸ್ಡೇ. ಜಾಸ್ತಿ ವರ್ಕ್ ಇತ್ತು ಅಂದ್ಬಿಟ್ಟು ಲೀವ್ ಕೊಡಲಿಲ್ಲ.
ಇಲ್ಲಿ ಕಿಟಕಿಯಿಂದ
ನಾಳೆ ಲೀವ್ ಕೊಟ್ಟಿದ್ದಾರೆ, ಫ್ರೈಡೆ. ಇವತ್ತು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಲೀವ್ ಇಲ್ಲ. ಕರೆಂಟ್ ಇಲ್ವಾ? ಹ್ಞೂ ಒಳಗೆ ಹೋಗೋಣ, ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಒಳಗಡೆ ಅಂತ. ಅಮ್ಮ ಮಾತಾಡು ಅಮ್ಮ,
ಅಯ್ಯೋ, ನಾನ್ ಮಾತಾಡೋದು ನನ್ಗೆ ಯಾರು ಮಾತಾಡಂಗಾಗೈತೆ ಹೋಗ.
ಏನು ಮಾತಾಡಂಗಾಗೈತೆ? ನಮ್ಮಮ್ಮಂಗೆ ಫುಲ್ ಟಯರ್ಡ್ ಆಗ್ಬಿಟ್ಟೈತೆ. ನಮ್ಮಮ್ಮ ಒಬ್ಬರೇ ಕೆಲಸ ಮಾಡ್ತಾ ಇರೋದು, ಅದಕ್ಕೇನೆ ಜಾಸ್ತಿ. ಹ್ಞೂ ಮತ್ತೆ ಇನ್ಯಾರು ಮಾಡೋರು ನಿನ್ನ ಜೊತೆ?
ಹ್ಞೂ, ಹುಡುಗಿ ಮಾಡಿಲ್ವಾ?
ಈ ಹುಡ್ಗಿನ ಜಾಸ್ತಿ ಮಾಡ್ಸಲ್ಲ ಸ್ವಲ್ಪ, ನಮ್ಮಮ್ಮನೇ ಜಾಸ್ತಿ.
ಹ್ಞೂ, ಇಲ್ಲ. ಹ್ಞೂ, ಇಲ್ಲ. ಅವಳು ಮಾಡ್ತಾದ್ರೆ ನಾನು ಒಬ್ಳೆ ಮನೆ ಕಟ್ತಿದ್ದೆ ಕಣೋ, ಹೋಗು.
ಹ್ಞೂ ಆದ್ರೆ ಅಷ್ಟೊಂದೇನು ಮಾಡಿಲ್ಲ ಅನ್ಸುತ್ತಲ್ಲ.
ಹ್ಞೂ ಹ್ಞೂ, ಇಲ್ಲ ಇಲ್ಲ ಪಾಪ.
ಹ್ಞೂ ಇವಾಗ ಇನ್ನೇನು ಕೆಲಸ ಇಲ್ಲ ನಮ್ಮಮ್ಮ.
ಅದೇನ್ ಮಾಡ್ತಾರೆ ಅವ್ಳು ಏನ್ ಮಾಡ್ತಾಳೆ ನಾನು ಹೇಳ, ಬಟ್ಟೆ ಸರಿಸ್ತಾಳೆ.
ಹಾಂ ಹಾ, ಕಿತ್ತಾಡ್ತವ್ರೆ.
ಬೆಳಗ್ಗೆ ಮಾಡಿಟ್ಟು ತಿಂದ ಎಮ್ಮೆ ತರ. ಬಟ್ಟೆ ಹಿಂಗ್ ಹಿಂಗ್ ಎದ್ದಿದ್ದು ಹಿಂಗ್ ಹಿಂಗ್ ಮುಚ್ಚುತ್ತಾಳೆ. ಅಲ್ಲ, ಬೆಳಗ್ಗೆಯಿಂದ ಮಾಡಿದ ಎಮ್ಮೆ ತರ ತಿಂದ.
ಹಾ
ಹಾಸಿಗೆ ಮೇಲೆ ಬೆಡ್ಶೀಟ್ ಹಿಂಗ್ ಇಟ್ಟಿದ್ದನ್ನೇ ಸರಿಸ್ತಾಳೆ ನೂರ್ ಸಲ.
ಹ್ಞೂ ಹ್ಞೂ ಅಷ್ಟೇ.
ಅಷ್ಟೇ ಅವಳ ಕೆಲ್ಸ. ಅದು ಅವ್ಳ ಕೆಲ್ಸ ಮಾಡ್ದಂಗೆ. ಅದು ನಮ್ಮ ಅಮ್ಮಂಗೆ ನೂರ್ ಸಲ ಹೊರಗಿಂದ ಒಳಗಡೆ, ಅಯ್ಯೋ ನನ್ ಮಗ್ಳು ಎಷ್ಟ್ ಕೆಲ್ಸ ಮಾಡ್ತೈತೆ ಅಂತ ನಮ್ಮ ಅಮ್ಮ.
ಉಳ್ದಿದ್ದೆಲ್ಲ ಇವಳು ಮಾಡವಳೆ. ಹ್ಞೂ, ನೀ ಇಲ್ದಿದ್ದೆಲ್ಲ ಇವಳು ಮಾಡವಳೆ.
ಹ್ಮ್
ನಮ್ಮ ಅವ್ವ ಇದ್ಬಿಟ್ಟು ಅಯ್ಯೋ ನನ್ ಬಂಗಾರ ಎಷ್ಟ್ ಕೆಲ್ಸ ಮಾಡ್ತೈತೆ ನನ್ ಬಂಗಾರ ಅಂತ ಅನ್ಕೊಂಡ್ ಹಾಸಿಗೆ ಮೇಲೆ ಮನಗೋಳು ಇವಾಗ ಅದು ಹೊರಗಡೆ ಬರೋದು.
ಹಾ, ನಾನು ಬರೋ ತನಕನೂ ಮಲಗಿದ್ಲು. ಅಮ್ಮ ಒಳಗೆ ಹೋಗ್ಬೋದಾ?
ನೀರೇ ಒಂದ್ ಸ್ವಲ್ಪ ಹಾರ್ಕೊಳ್ಳೋದು ಬೇಡವೇನೆ?
ಎಲ್ಲ ಹೋಗ್ದಾಕಿದ್ದೀರ ಇದೆಲ್ಲ? ಆಮೇಲೆ ಏಯ್ ಸುಮ್ಮನೆ ಹೋಗು.
ಒಂದ್ ಮಿಷಿನ್ ಬಟ್ಟೆಗಾರ ಕೆಡಗಿದ್ದು
ಓಕೆನಾ, ಇವಾಗ ಮನೆ ಸಿಟ್ಟವ್ರೆ ನಮ್ಮಮ್ಮ.
ಅರ್ಜೆಂಟ್ ಆಗೈತು.
ಇವಾಗ ಕರೆಂಟ್ ಇಲ್ವಾ ಅಮ್ಮ? ಐತೆ ಗೈಸ್, ಲೈಟ್ ಆಫ್ ಮಾಡಿದೆ. ಓಕೆನಾ, ಎಲ್ಲ ಆಲ್ರೆಡಿ ಇದು ನಾಳೆ ಹೋಳಿಗೆಗೆ ರೆಡಿ ಮಾಡಿಬಿಟ್ಟವ್ರೆ. ಇವಾಗಲೇ ಎಲ್ಲ ಹೋಳಿಗೆಗೆ ರೆಡಿ ಮಾಡಿರೋದು. ಇಷ್ಟು ಮಾಡಿಕ್ಕೋರು ಒಂದು ಬೇಷನ್ ಫುಲ್ಲು. ನೆಕ್ಸ್ಟು ಇಲ್ಲಿದ್ದಿದ್ದ ದಿವಾನನ ಅಲ್ಲಿ ಹಾಕ್ಬಿಟ್ಟವ್ರೆ. ಎಲ್ಲ ನೋಡಿ ಇಲ್ಲಿ ಎತ್ತಿಕ್ಕಿರೋದು. ಮೊನ್ನೆ ಎಲ್ಲ ಚಿಕ್ಕಪೇಟೆಯಿಂದ ಶಾಪಿಂಗ್ ಮಾಡಿ ತಂದಿರೋದು. ಇದೆಲ್ಲ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು. ದೇವರಿಗೆಲ್ಲ ವಾಶ್ ಮಾಡಿ ಕ್ಲೀನಾಗೆ ಸರ ಬಳೆ ತಲೆಗೆ ದೇವ್ರಿಗೆ ಅಂತಲೇ ಸಪ್ರೇಟ್ ಎತ್ತಿಕ್ಬಿಡ್ತೀವಿ. ಅದನ್ನು ನಾವೇನು ಯೂಸ್ ಮಾಡಲ್ಲ. ಅದೆಲ್ಲ ಹೇರ್ ಏನದು ಚೌಳಿ ಎಲ್ಲ ದೇವ್ರಿಗೆ ಅಂತಲೇ ಪ್ರತಿ ಸಲನೂ ಎತ್ತಿಕ್ಬಿಟ್ಟಿರ್ತೀವಿ. ಸೊ ಅದನ್ನೆಲ್ಲ ಎತ್ತಿಕ್ಕೋರೆ. ಆ್ಯಂಡ್ ಇಲ್ಲಿ ಬಂದರೆ ಇಲ್ಲೂ ಅಷ್ಟೇ ಪೂಜೆ ಸಾಮಾನು, ಇದೆಲ್ಲ ಪೂಜೆ ಸಾಮಾನು. ಈ ಸಲ ನಾವು ಬೇರೆ ಥರನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಲಕ್ಷ್ಮಿನ. ಸೊ ಸಲ ಸಲನೂ ಕೂರ್ಸೋದು ಒಂದೇ ಥರ ಕೂರಿಸ್ತಿದ್ವಿ. ಸೊ ಇಲ್ಲಿ ಈ ಸಲ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ರೂಮಿಗೆ ಬಂದರೆ ರೂಮ್ ಫುಲ್ಲು ಗಜ್ಜ ಬಿಜ್ಜಿ ಆಗಿಬಿಟ್ಟಿದೆ ಎಲ್ಲ ಇಲ್ಲೇ. ಓಕೆನಾ, ನೋಡಿ ಎಲ್ಲ ಇಲ್ಲೇ ಇರೋದ್ರಿಂದ ಗಜ್ಜ ಬಿಜ್ಜಿ. ಇನ್ನೊಂದು ದಿವಾನ ಬಂದು ಇಲ್ಲಿಟ್ಟಿದ್ದಾರೆ. ಓಕೆ, ಇವಾಗ ಹೋಗಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬರ್ತೀನಿ. ಇನ್ನು ಫ್ರೆಶ್ ಅಪ್ ಆಗಿಲ್ಲ ನಾನು, ಇನ್ನಿನ್ನು ಅಡುಗೆ ಮನೆಯೂ ಫುಲ್ ಕ್ಲೀನಿಂಗು. ಓಕೆ ಗೈಸ್, ನಾನಿನ್ನು ಫ್ರೆಶ್ ಅಪ್ ಆಗಿಲ್ಲ. ಇವಾಗ ಹೋಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದು ಡೆಕೋರೇಟ್ ಮಾಡ್ಕೊಳ್ಳೋದು ಸ್ಟಾರ್ಟ್ ಮಾಡೋಣ. ಸೆವೆನ್ ಓ ಕ್ಲಾಕ್ ಗೈಸ್, ಇವಾಗ ಫ್ರೆಶ್ ಅಪ್ ಆಗಿ ಆಯಿತು. ಆ್ಯಂಡ್ ಡೆಕೋರೇಷನ್ ಸ್ಟಾರ್ಟ್ ಮಾಡೋಣ ಅಂತ ಇವಾಗ ಡೆಕೋರೇಷನ್ ಸ್ಟಾರ್ಟ್ ಮಾಡ್ತಾ ಇರೋದು. ಇದು ಅವ ಇದು ಕೆಳಗೆ ಬರಬೇಕು ಹಿಂಗೆ ಕೆಳಗೆ. ಇವಾಗ ನನ್ನ ಹೆಲ್ಪಿಗೆ ನಮ್ಮವ್ವ ಇದು ಆನ್ಲೈನಲ್ಲಿ ತರ್ಸ್ಕೊಂಡಿದ್ದು. ಇದು ಬ್ಯಾಕ್ ಡ್ರಾಪ್ಗೆ ಬೇಕು ಅಂದ್ಬಿಟ್ಟು ಇದಕ್ಕಿನ್ನೂ ಬೇರೆ ಬೇರೆ ಥರ ಡೆಕೋರೇಷನ್ ಮಾಡೋದೈತೆ. ಇವಾಗ ಒಂದೊಂದಾಗೆ ಮತ್ತೆ ಸ್ಟಾರ್ಟ್ ಮಾಡ್ಕೋತೀನಿ. ಆಮೇಲೆ ಫುಲ್ ಆದ್ಮೇಲೆ ಅದು ಹೇಗೆ ಬರುತ್ತೆ ಅದನ್ನ ತೋರಿಸ್ತೀನಿ ಆಯ್ತಾ. ಇವಾಗ ಸ್ಟಾರ್ಟ್ ಮಾಡೋಣ, ಟೈಮ್ ಇಲ್ಲ ಆಲ್ರೆಡಿ ಇವಾಗ ಏಯ್ಟ್ ತರ್ಟಿ. ಸೊ ಬೇಗ ಬೇಗ ಸ್ಟಾರ್ಟ್ ಮಾಡ್ಕೊಂಡ್ರೆ ಬೇಗ ಕೆಲಸ ಮುಗಿಸ್ಬೋದು ಅದಕ್ಕೆ ಅಂತ.
ಫೈನಲಿ ಇವಾಗ ಇಷ್ಟು ಡೆಕೋರೇಟ್ ಆಗಿದೆ, ಹೇಗೆ ಕಾಣಿಸ್ತಿದೆ ನೋಡಿ. ಆ್ಯಂಡ್ ಇಲ್ಲಿ ಸ್ಯಾರಿ ಪಿನ್ ಮಾಡ್ಕೋತಾ ಇದ್ದೀವಿ ಇವಾಗ, ಎಲ್ಲ ಎತ್ತಿಕ್ಕಿರೋದು. ನಾನು ಇವಾಗ ಮುಖವಾಡಕ್ಕೆ ಡೆಕೋರೇಟ್ ಮಾಡ್ಕೋಬೇಕು, ಅಲಂಕಾರ ಮಾಡ್ಬೇಕು ಅದಕ್ಕೆ. ಇನ್ನು ಐಲೈನರ್ ಎಲ್ಲ ಹಾಕಿ. ಆ್ಯಂಡ್ ಇಷ್ಟೇ, ಇಷ್ಟು ಡೆಕೋರೇಟ್ ಡೆಕೋರೇಷನ್ ಮಾಡಿರೋದು. ಹೆಂಗಿದೆ ಕಾಂಬಿನೇಷನ್, ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ ನನಗೆ. ಚೆನ್ನಾಗೈತಲ್ಲ ನಮ್ಮ, ಇಷ್ಟ ಆಯಿತಾ?
ಹ್ಞೂ ಹ್ಞೂ
ಟೈಮ್ ಬಂದು ಹತ್ತು ಹನ್ನೊಂದು ಗಂಟೆಗೆ ಇನ್ನೊಂದು ಐದು ನಿಮಿಷ ಇದೆ ಅಷ್ಟೇ.
ಒಂಚೂರು ಎಳ್ಕೊಬಿಡೋದು ಮುಂದಕ್ಕೆ.
ಹೇಳಿಲ್ಲ ಅದು ಮುಂದಕ್ಕೆ ಎಳೆಯೋಣ, ಅದಿಂದ ಸೈಡಿಗೆ ಮಲಗಿಸ್ಬಿಡು ಅಮ್ಮ, ಬೇಡ ತಳಮ್ಮ ಒಂದು ನಿಮಿಷ. ಇದೊಂದು ಚೂರು ಈ ಕಡೆ ತಳ್ಬಿಟ್ಟೈತೆ, ತಳ್ಬಿಟ್ಟಿದ್ದೀನಿ ಅಲ್ಲಿಗೆ ಸ್ಯಾರಿ ಉಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು. ಎತ್ ನಿಲ್ಸು ಅಂದರೆ ಎತ್ ನಿಲ್ಲಿಸ್ತೀನಿ ಅಮ್ಮ. ನೋಡಿ ಗೈಸ್, ಎಲ್ಲ ಅಂಟ್ಕೊಂಡಿರೋದು, ಒಂದು ಸಲ ಆಮೇಲೆ ಎತ್ತಾಕಬೇಕು. ಹೇಗಿದೆ ಡೆಕೋರೇಷನ್ನು ಫೈನಲ್ ಆದಮೇಲೆ ನಾನು ತೋರಿಸ್ತೀನಿ ಹೆಂಗೆ ಕಾಣಿಸ್ತೈತೆ ಅಂತ. ಇದೇ ಸ್ಯಾರಿ ಲಕ್ಷ್ಮಿಗೆ ಉಡ್ಸೋದು ಇವಾಗ. ಹೊರ್ಗಡೆ ಏನೂ ಮಾಡಿಲ್ಲ ಅಷ್ಟೆ.
ಹೊರಗಡೆ ರಂಗೋಲಿ ಬಿಟ್ಟಿಲ್ಲ.
ಹ್ಞೂ
ಹ್ಞೂ
ಫಸ್ಟು ಬ್ಲೌಸ್ ಸುತ್ತಬೇಕಮ್ಮ. ಅಮ್ಮ ಇದ್ರದ್ದೇನಾ ಬ್ಲೌಸ್ ಪೀಸ್ ಇದು? ಇದ್ರದ್ದೇನಾ? ಇಲ್ಲ.
ಕಟ್ ಮಾಡಿಲ್ಲ ಅದು.
ಹ್ಞೂ ಕಟ್ ಮಾಡೋಂಗಿಲ್ಲ ತಾನೇ? ಚೆನ್ನಾಗೈತೆ ಇದು, ಕಲರ್ ಕಲರ್ ಬ್ಲೌಸ್ ಪೀಸ್.
ಚಿನ್ನು ಸೀರೆ ಕೊಡು.
ಓಕೆ, ನಾನು ಏನಂದರೆ ಫುಲ್ಲು ಸ್ಯಾರಿ ಎಲ್ಲ ಪಿನ್ ಮಾಡಾದ್ಮೇಲೆ ನಾನು ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಫೈನಲ್ ಲುಕ್ ಕಾಣಿಸ್ತಿದೆ ಅಂತ. ಸೊ ಇವಾಗ ಇನ್ನು ಸ್ಯಾರಿ ಎಲ್ಲ ಪಿನ್ ಮಾಡಿ ನೆಕ್ಸ್ಟು ಫ್ರೂಟ್ಸ್ ಎಲ್ಲನೂ ಜೋಡಿಸ್ಬೇಕು. ಆಮೇಲೆ ಮುಂದೆಗಡೆ ಇನ್ನೂ ಜೋಡಿಸೋದೈತೆ ಫ್ರೆಂಡ್ಸ್, ಹಾಗಾಗಿ ಆಮೇಲೆ ತೋರಿಸ್ತೀನಿ ನಾನು. ಇವಾಗ ಸ್ಯಾರಿ ಪಿನ್ ಮಾಡ್ತಿದ್ದಾರೆ.
ಸಾಕಾ?
ಹ್ಮ್.
ಚೆನ್ನಾಗಿದೆ.
ಅದನ್ನು ಆಮೇಲೆ ತೆಗಿತೀನಿ.
ದಪ್ಪ ಮಾಡ್ಬೇಕು. ಬಿಡು. ಏನ್ ಮಾಡೋದು? ಏನಂತ ಹೇಳುತ್ತಾನೆ? ಲಕ್ಷ್ಮೀ ದೇವಿ ಮಾಡು. ಹ್ಮ್. ಹ್ಮ್.
ಸೊ ಇವಾಗ ಹಂಗೆ ತೋರಿಸ್ಬೇಕು, ತೋರಿಸ್ತೀನಿ. ಪವರ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಲೈಟಿಂಗ್ಸ್ ಕೂಡ ಬಿಟ್ಟಿದ್ದೆ, ಲೈಟಿಂಗ್ಸು ಕೂಡ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಅದೇ ಪವರ್ ಇಲ್ಲ. ಫಸ್ಟಿಂದ ಇಲ್ಲಿಂದ ತೋರಿಸ್ಬಿಡ್ತೀನಿ. ಈ ಥರ ಔಟ್ಲುಕ್ ಈ ಥರ ಬಂದಿದೆ. ಆಯ್ತು, ಇಲ್ಲಿ ನೋಡಿದ್ರೆ ಇಲ್ಲಿ ನಮ್ಮವ್ವ ಅಡ್ಗೆ ಪ್ರಿಪೇರ್ ಮಾಡ್ಕೋತವ್ರೆ. ಆಯ್ತಾ?
ಆಯಿತು, ಮಾಡ್ತಾ ಇದ್ದೀವಿ.
ಇನ್ನೂ ಆಗಿಲ್ಲ. ಆಯ್ತು ಅಲ್ಲ, ಇಲ್ಲಿ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಎಲ್ಲ ಬಿಡಿಸ್ಕೊಂಡು ಇಲ್ಲಿ ಅಡ್ಗೆ ಪ್ರಿಪೇರು. ನಮ್ಮಮ್ಮ ಸ್ವಲ್ಪ ರೆಸ್ಟ್ ಮಾಡಕ್ ಹೋಗೋರೆ. ಇಲ್ಲಿ ಬ್ರೇಕ್ಫಾಸ್ಟ್ಗಾ, ಇಲ್ಲೂ ಅಡ್ಗೆಗೆ ಪಲ್ಯ ಮಾಡ್ಕೊಳಕ್ಕೆ ಪ್ರಿಪ್ರೇಷನ್ನು. ಇವಾಗ ಕಾಫಿ ಎಲ್ಲ ಆಯಿತು. ಸೊ ಏನು ಅಡುಗೆ ಅಂದರೆ ನೆನ್ನೆನೆ ಎಲ್ಲ ಹೋಳಿಗೆ ಎಲ್ಲ ಮಾಡಿಟ್ಟಿರೋದಿದೆ, ನೆನ್ನೆನೆ ಹೋಳಿಗೆ ಎಲ್ಲ ಆಗೋಗೈತೆ. ಇವಾಗ ಹೋಗಿ ಸ್ವಲ್ಪ ಬ್ಯಾಕ್ ಪೇನ್ ಬೇರೆ ಸ್ಟಾರ್ಟ್ ಆಗ್ಬಿಟ್ಟೈತೆ, ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡುವ. ಇಷ್ಟೋ ತನಕ ಮಲ್ಕೊಂಡು ಇವಾಗ ಎದ್ದಿದ್ದು. ಅಷ್ಟರಲ್ಲಿ ಅಡ್ಗೆನೂ ಕೂಡ ಪ್ರಿಪೇರ್ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಈ ಕಡೆ ಪುಳಿಯೋಗರೆ ಆಗಿದೆ. ನೆಕ್ಸ್ಟು ವೈಟ್ ರೈಸು, ಹೋಳಿಗೆ. ಓಮ ಹೋಳಿಗೆ ಸರ್ ಪಲ್ಯನಮ್ಮ ತೋ ಸಾಂಬಾರು ರಾತ್ರಿನೇ ಹೋಳಿಗೆ ಸಾಂಬಾರು ಮಾಡ್ಬಿಟ್ಟವ್ರೆ. ನಿನ್ನೆ ಹೋಳಿಗೆ ಮಾಡಿತ್ತು, ಇವಾಗ ಇದೇನೋ ಸಾಂಬಾರು ಮಾಡಿರೋದಷ್ಟೇ. ಏನು ಸಾಂಬಾರು ಅನ್ನೋದು ನನಗೂ ಗೊತ್ತಿಲ್ಲ, ತಿಂದಿಲ್ಲ ಗೈಸ್. ಈ ಕಡೆ ಬಂದರೆ ವಾವ್, ಕಾಳುಗೊಜ್ಜು ಇವಾಗ ರೆಡಿ ಆಗಿರೋದಿದು, ಇನ್ನು ಮಿಕ್ಸೇ ಆಗಿಲ್ಲ. ಇನ್ನು ನಾನು ಕೂಡ ಟಿಫನ್ ಮಾಡಿಲ್ಲ, ಇವಾಗ ಟಿಫನ್ ಮಾಡ್ಕೋಬೇಕು. ಮತ್ತೆ ಎಲ್ಲರೂ ಮಲ್ಕೊಂಡವ್ರೆ, ನಮ್ಮಮ್ಮ ಎದ್ದವ್ರೆ. ನಾವು ಮಲ್ಕೊಂಡಾಗ ನಮ್ಮಮ್ಮ ಎದ್ದಿರೋದು. ನಮ್ಮವ್ವ ನನ್ನ ತಂಗಿದಿರೆಲ್ಲ ಮಲ್ಕೊಬಿಟ್ಟಾರೆ, ಒಬ್ಳು ಎದ್ದವಳೆ. ಸೊ ಇವಾಗ ಎಲ್ಲರೂ ಕೂಡ ಟಿಫನ್ ಮಾಡ್ಕೋಬೇಕು. ಆಗಲೇ ಹತ್ತು ಗಂಟೆ, ಇನ್ನೂ ಯಾರು ಟಿಫನ್ ಮಾಡಿಲ್ಲ. ಇವಾಗ ಹೋಗಿ ಬಿಸಿ ಬಿಸಿ ಟಿಫನ್ ಮಾಡ್ಕೊಳ್ಳೋಣ. ಹಾಯ್ ಮಾಡು.
ಹಾಯ್.
ಹಾಯ್ ಕೇಳ, ಎಲ್ಲರೂ ಚೆನ್ನಾಗಿದ್ದಾರಾ? ನಿನ್ ಮಾಮಿ ಪೂಜೆ ಮಾಡಲ್ವಾ?
varamahalakshmi ಹಬ್ಬದ
ಪೂಜೆ ಮಾಡಲ್ವಾ? ಪೂಜೆನೂ ಮಾಡಿಸ್ಲಿಲ್ವಾ ಅಮ್ಮ ಅವ್ನು ಬಂದ್ಮೇಲೆ ಬಂದಾಗ?
ಸಂಜೆ ಮಾಡ್ತಾನಪ್ಪ.
ಎಲ್ರದು ಟಿಫನ್ ಆಗಿ ಎಲ್ಲ ಕೂತಿರೋದು, ರೆಸ್ಟ್ ಮಾಡ್ತಾ ಇರೋದಲ್ಲ. ನಿಂದಾಯ್ತಾ ಟಿಫನ್ನು?
ಹ್ಮ್.
ಹೇಳೋ.
ಹಾ.
ಹ್ಞೂ, ಏನು ತಿಂದೆ?
ಆಯ್ತು ಒಂದು. ಅದ ಪುಳಿಯೋಗರೆ.
ಹಾಂ, ಅದ ನಮ್ಮನೇನು ಪುಳಿಯೋಗ್ರನೆ. ಇಲ್ಲಿ ನೋಡಿ ಕೂತಿರೋದು ಹೆಂಗೆ.
ಭೂಮಿಕಕ್ಕ, how to use this tripod?
ಹಾಂ, ಏ ಆಮೇಲೆ ಓಪನ್ ಮಾಡ್ತೀನಿ ತಾಳು, ಹೆಂಗೆ ಯೂಸ್ ಮಾಡೋದು ಅಂತ. ಇವಾಗ ಬೇಡ, ಬಿಗ್ ಸೈಜ್ ಆಗುತ್ತೆ,
ಅಲ್ಲಿ ಕೆಳಗಡೆ ಹಿಂಗ್ ಎಳಿ.
ಹ್ಮ್.
ಬಿಗ್ ಸೈಜ್ ಆಗುತ್ತೆ, ಬೇಡ.
ಕೆಳಗಡೆ ಐತಲ್ಲ ಮೊನ್ನೆ ಕೆಳಗಡೆ ಬಟನು. ಹಾ, ಕೆಳಗೆ ಕೆಳಗೆ ಏನಂತಾರಲ್ಲ, ಕೆಳಗೆ ಫುಲ್ ಕೆಳಗಡೆ ನೆಲದಲ್ಲಿ ಐತಲ್ಲ. ಹಾ, ಎಳಿ ಅದನ್ನ ಹಿಂಗೆ ಎಳಿ.
ಓಯ್, ಚಕ್ರಗುಳಿ ಕೊಡು, ಎದಳುತ್ತೆ. ನೀನ್ ಕೇಳಬೇಕು.
ಅವ್ವ ಎದ್ದೇಳು, ಊಟ ಕೊಡು ಅನ್ನು.
ಮಲ್ಕೊಬಿಟ್ಟೈತ ಅವ್ವ? ಏನು ಮಲ್ಕೊಬಿಟ್ಟೈತಾ? ಆ ಮಲ್ಕೊಬಿಟ್ಟೈತಾ ಇಲ್ವಾ? ಮತ್ತೆ ಡ್ರಾಮನಾ? ಆ
ಹ್ಮ್.
ಹೇಳು, ಊಟ ಕೊಡಿ ಅನ್ನ, ಊಟ ಕೊಡಿ ಅನ್ನ. ಹೇಳು, ಊಟ ಕೊಡಿ ಅನ್ನು.
ಹ್ಮ್. ಊಟ ಕೊಡಲ್ಲಂತೆ.
ಕೊಡಲ್ವಂತ? ಕತ್ ನೀನೇ ಎಲ್ಲ ಅಡಿಸ್ತಿದ್ಯಾ ಊಟ ಕೊಡಲ್ವಂತೆ ಅಂತ? ಆ ನೀನೇ ಎಲ್ಲ ಅಡಿಸ್ತಿದ್ಯಾ ಪಾಪ, ಊಟ ಕೊಡಲ್ವನ್ ಲಡ್ಡು ನಿಂಗೆ?
ಎಷ್ಟೊತ್ತು ಸಾಕಾಗಲ್ಲ ಊಟ ಬೇಕಾ?
ಊಟ. ಹ್ಮ್.
ಇನ್ನೂ
ನಾನು ನಾನು ಟ್ವೆಲ್ವ್ ಓ ಕ್ಲಾಕ್ ತಿಂತೇನೆ.
ನೋಡಲಿ, ಟೈಮ್ ನೋಡಲಿ. ಹೌದಾ?
Twelve o'clock one o'clock ಆಗಬೇಕು.
ಯಾಕೆ ಸ್ಕೂಲಲ್ಲಿ ಅಷ್ಟೊತ್ತಿನ?
ಸಂಜೆ ಆಯಿತು, ಅರ್ಶಿನ ಕುಂಕುಮಕ್ಕೆ ರೆಡಿ ಮಾಡಿ ಇಟ್ಟಿದ್ದೀವಿ ಇವಾಗ ಬರೋರ್ಗೆ. ಸೊ ಇವಾಗ ಸಂಜೆ ಪೂಜೆನೂ ಕೂಡ ಆಗಿದೆ ನೋಡಿ, ಸಂಜೆ ಪೂಜೆನೂ ಆಯಿತು. ನಾನು ರೆಡಿ ಆಗಿದ್ದೀನಿ, ಸ್ಯಾರಿ ಹಾಕೊಂಡು ಒಂದ್ಸಲ ತೋರಿಸ್ಬಿಡ್ತೀನಿ. ಫುಲ್ಲು ಸ್ಯಾರಿ ಓಕೆನಾ?
ಮಾಡಕ್ ಇಷ್ಟ ನಾವೆಲ್ಲ ಇರ್ತೀವಿ.
ಇದು ರೇನ್ಬೋ ಕಲರಲ್ಲಿ ಬ್ಯಾಂಗಲ್ ವೇರ್ ಮಾಡಿರೋದು,
ಕಾಯೆಲ್ಲ ನೀವು ಕೂರಿಸ್ತೀರ ಅಷ್ಟೇ ಅಲ್ವಾ?
ಕಾಣಿಸ್ತಿದ್ಯಾ? ಇವರು ಕೂಡ ರೆಡಿ ಆಗಿದ್ದಾರೆ. ಇಲ್ಲಿ ಚೆನ್ನಾಗಿ ಬರ್ತೈತೆ ನೋಡಿ, ಆರೆಂಜ್ ಕಲರಲ್ಲಿ. ಅವಳು ಅವಳ ಕಲರ್ಗೂ ಆರೆಂಜ್ ಕಲರ್ಗೂ ಸಿಕ್ಕಾಪಟ್ಟೆ ಇದು ಮ್ಯಾಚ್ ಆಗ್ತಿದೆ. ಇಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸ್ತಿದೆ. ನಂದು ಇಲ್ಲಿಂದ ತೋರಿಸ್ಬಿಡು. ಹಾಂ, ಚೆನ್ನಾಗಿ ಬರ್ತಿದ್ಯಾ? ಇಷ್ಟೇ ನನ್ನ ಸ್ಯಾರಿ, ಓಕೆನಾ? ಇನ್ನ ಇನ್ನ ತೋರಿಸ್ತೀನಿ ರೂಮಲ್ಲಿ, ಬನ್ನಿ. ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ ಸಹನಾ ಹಾಯ್ ಮಾಡೆ. ಏ ಹಾಯ್ ಮಾಡೆ, ಏನು ಹೋಗೆ ತಿಂತಾವಳ ಅಲ್ಲಿ, ಅದಕ್ಕೆ ಹಾಯ್ ಮಾಡಲ್ಲ. ನಮ್ಮ ಅವ್ವಂಗೆ ತಗೊಬಂದಿದ್ದು ಹೊಸ ಸ್ಯಾರಿನ ಹಾಕಿ ಇವಾಗ ರೆಡಿ ಮಾಡಿ ಕೂರ್ಸಿದ್ದೀವಿ. ಇದು ಲಕ್ಷ್ಮಿ ಕೂರ್ಸಿದ್ದೀವಲ್ಲ, ಅದ್ರ ಜೊತೆ ತೊಗೊಂಡು ಬಂದಿದ್ದು. ನಮ್ಮ ರೂಮ್ ಅವತಾರ ಈ ಥರ ಇದೆ. ಸೊ ಹೋಗೋಣ ಇವಾಗೆಲ್ಲ ಅರ್ಶಿನ ಕುಂಕುಮಕ್ಕೆ ಬರ್ತಾರೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಅರ್ಶಿನ ಕುಂಕುಮಕ್ಕೆ ಬಂದು ಹೋಗಿ ಆಯಿತು. ಸೊ ನಮ್ಮಮ್ಮನೂ ಹೋಗಿದ್ರು, ಅವರು ಬಂದಿದ್ರು. ಸ್ವಲ್ಪ ಬ್ಯುಸಿ ಆಗಿದ್ರಿಂದ ನಾನು ಏನೂ ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ ಯಾರ್ದೂ, ತುಂಬ ಬ್ಯುಸಿ ಇದ್ದೆ ಹಾಗಾಗಿ. ಆ್ಯಂಡ್ ಐದು ಗಂಟೆಗೆ ಸ್ಯಾರಿ ವೇರ್ ಮಾಡಿರೋಳು, ಇನ್ನೂ ನಾನು ರಿಮೂನೇ ಮಾಡಿಲ್ಲ. ತುಂಬ ಫಸ್ಟ್ ಟೈಮ್ ನಾನು ಇವಾಗ ಎಂಟೂವರೆ ಆಗ್ತಾ ಬರ್ತಿದೆ ಇಷ್ಟೊತ್ತಿರೋದು. ಇವಾಗ ಹೋಗಿ ನಾನು ಕೂಡ ಫ್ರೆಶ್ ಅಪ್ ಆಗ್ತೀನಿ. ಅಂದರೆ ಸ್ಯಾರಿ ಎಲ್ಲ ರಿಮೂವ್ ಮಾಡಬೇಕು ಗೈಸ್, ಆಗ್ತಾ ಇಲ್ಲ, ಫುಲ್ ಟಯರ್ಡ್ ಆಗಿದೆ. ಮತ್ತು ಪಾದ ಎಲ್ಲ ಪೇಯ್ನ್ ಬಂದ್ಬಿಟ್ಟೈತೆ ಸಿಕ್ಕಾಪಟ್ಟೆ. ಚೆನ್ನಾಗಿತ್ತು ಹಬ್ಬ ಕೂಡ, ಸಖತ್ತಾಗಾಯಿತು. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ, ತುಂಬ ಚೆನ್ನಾಗಿತ್ತು. ಏನಂದರೆ ಇನ್ನೊಂದು ಇವಾಗ ಹೋಗಿ ಊಟ ಮಾಡ್ಬೇಕೆಲ್ರು. ಹೊರಗಡೆ ರೆಸ್ಟ್ ಮಾಡ್ತಿದ್ದಾರೆ, ಇನ್ನು ಯಾರೂ ಬರಲ್ಲ. ಎಂಟೂವರೆ ಆಯ್ತಾ ಬರ್ತಲ್ಲ, ಇನ್ನು ಯಾರೂ ಬರೋಕ್ಕೆ ಹೋಗಲ್ಲ. ಸೊ ಇವಾಗ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಇವಾಗ ಸೆಕೆ ಸಿಕ್ಕಾಪಟ್ಟೆ ಎಲ್ಲ ಹೊರಗಡೆ ಕೂತಿದ್ದಾರೆ. ಬೆಳಗ್ಗೆ ನಿನ್ನೆಲ್ಲ ನಿನ್ನೆಲ್ಲ ಹಬ್ಬ ಇದೆ ಅಂದಾಗ್ಲಿಂದನೂ ಫುಲ್ಲು ರಶ್ಶು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಿಲ್ಲ, ಇವಾಗ ರೆಸ್ಟ್ ಮಾಡ್ತಿದ್ದಾರೆ. ಇವಾಗ ಮತ್ತೆ ಯಾರೋ ಒಬ್ರು ಬರ್ತಿದ್ದಾರೆ. ಯಾರು?
ಆಂಟಿ.
ಯಾವ ಆಂಟಿ? ಯಾವ ಆಂಟಿ ನಮ್ಮ
ಇಲ್ಲವಾ ಲಡ್ಡು ಅಜ್ಜಿ?
ಲಡ್ಡು ಅಜ್ಜಿನ?
ಹ್ಮ್.
ನೋಡೋಣ ಏನಾಗುತ್ತೆ ಅಂತ. ಅಕ್ಕ ಲಡ್ಡು
ಕೂತ್ಕೊಳ್ರಿ, ಬನ್ನಿ ಇಲ್ಲಿ.
ಆಂಟಿ ಲಡ್ಡು ಕರ್ಕೊ ಬರ್ಬೇಕಲ್ವಾ?
ಕುಂಕುಮ ಕೂಡ ಕೊಟ್ಟಿಸ್ಬಿಟ್ಟು ಬನ್ನಿ ಸುಮ್ಮನಿರು.
ಓಕೆ ಗೈಸ್, ನಮ್ಮನೆ varamahalakshmi ಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಚೆನ್ನಾಗಾಯ್ತು. ಅಂಡ್ ಈ vlog ನಿಮ್ಮೆಲ್ರಿಗೂ ಇಷ್ಟ ಆದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.